ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಒಂದು ಯೋಗ ಸೆಷನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶುರು ಮಾಡ್ತೀವಿ ಪ್ರೇಯರ್ ಜೊತೆ. ಶ್ವಾಸವನ್ನು ಒಳಗಡೆ ಎಳ್ಕೊತೀರಾ, ಕಣ್ಣುಗಳನ್ನು ಮುಚ್ಚಿ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇಭ್ಯೋ ಯೋಗಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಕೈಯನ್ನು ನೋಡ್ತೀರಾ, ಕಣ್ಣಿನ ಮೇಲೆ ಇಡ್ತಾ ಹಸ್ತವನ್ನು ನಿಧಾನವಾಗಿ ಕೆನ್ನ ಮೇಲೆ ತರ್ತಾ ಕಣ್ಣುಗಳನ್ನು ನಿಧಾನವಾಗಿ ಓಪನ್ ಮಾಡ್ತೀರಾ. ಅಲ್ಲಿಗೆ ಪ್ರೇಯರ್ ಮುಗೀತು, ರೆಡಿ ಆಗ್ತೀರಾ ಎಕ್ಸಸೈಸ್ಗಳನ್ನು ಮಾಡೋದಕ್ಕೆ. ಶುರು ಮಾಡೋಣ ಒಂದು ಸಣ್ಣ ಎಕ್ಸಸೈಸ್ ಜೊತೆ. ಶ್ವಾಸವನ್ನು ಒಳಗಡೆ ಎಳ್ಕೊಳ್ತಾ ಹಿಂದ್ಗಡೆ ಬಾಗ್ತೀರಾ, ಶ್ವಾಸವನ್ನು ಹೊರಗಡೆ ಬಿಡ್ತಾ ಮುಂದ್ಗಡೆ ಬಾಗಿ ಕೈಗಳನ್ನು ಕಾಲ್ಬೆರಳಿಗೆ ಅಥವಾ ನೆಲಕ್ಕೆ ಟಚ್ ಮಾಡ್ತೀರಾ. ಶ್ವಾಸ ಒಳಕ್ಕೆ, ಕೈಗಳ ಮೇಲಕ್ಕೆ, ಸಾಧ್ಯ ಆದಷ್ಟು ಹಿಂದ್ಗಡೆ ಕತ್ತು ಮತ್ತು ತಲೆಯನ್ನು ಪುಷ್ ಮಾಡುವಂಥದ್ದು. ಶ್ವಾಸ ಹೊರಕ್ಕೆ, ಸಾಧ್ಯ ಆದಷ್ಟು ಕೆಳಕ್ಕೆ ಪುಷ್ ಮಾಡುವಂಥದ್ದು. ಕಾಲ್ಬೆರಳನ್ನು ಟಚ್ ಮಾಡೋದು ಅಥವಾ ನೆಲವನ್ನು ಟಚ್ ಮಾಡೋದು. ಶ್ವಾಸ ಒಳಕ್ಕೆ, ಇದನ್ನೇ ರಿಪೀಟ್ ಮಾಡೋದು ಒಂದು 5-10 ಬಾರಿ. ಜೋರಾಗಿ ಕೂಡ ಮಾಡ್ಬೋದು. Back to position. ಇದು ಇವತ್ತಿನ ಫಸ್ಟ್ ಎಕ್ಸಸೈಸ್. ಇದನ್ನ ಜೋರಾಗಿ ಮಾಡೋದಾದ್ರೆ, ಇನ್ನಷ್ಟು ನಿಧಾನವಾಗಿ ಮಾಡೋದಾದ್ರೆ ಬ್ಯಾಕನ್ನು ವಿಶೇಷವಾಗಿ ಪುಷ್ ಮಾಡೋದಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ಭುಜ ಮತ್ತು ಬೆನ್ನು ಆಗಿರೋದು ತೋರಿಸ್ತೀವಿ. ಮುಂದ್ಗಡೆ ಕೂಡ ವಿಶೇಷವಾಗಿ ಮಾಡೋದಿಲ್ಲ, ಕೆಳಗಡೆ ನೋಡ್ತೀರಾ ಅಷ್ಟೇ, ಇಷ್ಟೇ. ಇದನ್ನು ಯಾವ ಥರ ಬೇಕಿದ್ರೂ ಅಡಾಪ್ಟ್ ಮಾಡ್ಕೋಬೋದು. ಬೆಂಡ್ ಆಗ್ತಾ ಆಗ್ತಾ ಸ್ಟ್ರೆಂತ್ ಬರುತ್ತೆ ನಮಗೆ, ಆಮೇಲೆ ಪೂರ್ತಿಯಾಗಿ ಕೆಳಗಡೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಿಧಾನವಾಗಿ ಸ್ಟಾರ್ಟ್ ಮಾಡಿ. ಇನಿಷಿಯಲಿ ಅಷ್ಟೊಂದು ಜೋರಾಗಿ ಹೋಗೋದಿಲ್ಲ, ಆಮೇಲೆ ನಿಧಾನವಾಗಿ ಪಿಕಪ್ ಆಗ್ತಾ ಹೋಗುತ್ತೆ, ರೆಡಿ ಆಗ್ತೀರಾ. ಒಂದಷ್ಟು ದಿನಗಳ ಅಭ್ಯಾಸ ಆಯಿತು ಅಂದರೆ ಆಮೇಲೆ ರೆಡಿ ಆಗೋದು ಈಸಿ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಎಕ್ಸರ್ಸೈಸ್ ಭುಜವನ್ನು ರೊಟೇಟ್ ಮಾಡುವಂಥದ್ದು, ಕೈಗಳನ್ನು ತಿರುಗಿಸೋದು. ಇನ್ಹೇಲ್ ಅಪ್, ಎಕ್ಸೇಲ್ ಡೌನ್. ಕೈಗಳು ಮೇಲಕ್ಕೆ ಹೋದ ತಕ್ಷಣ ಶ್ವಾಸ ಒಳಕ್ಕೆ ಹೋಗುತ್ತೆ, ಕೈಗಳು ಕೆಳಕ್ಕೆ ಬಂದ ತಕ್ಷಣ ಶ್ವಾಸ ಹೊರಗಡೆ ಬರುತ್ತೆ. ಒಂದು 8-10 ಸಲ ಮಾಡ್ತೀರಾ ಇದನ್ನು. ರಿವರ್ಸ್ ರೊಟೇಷನ್ 8-10 ಸಲ ಮಾಡುವಂಥದ್ದು. ಭುಜಕ್ಕೆ, ಕೈಗಳಿಗೆ ಒಳ್ಳೆಯ ವ್ಯಾಯಾಮ. ಮೊದಲು ಮಾಡಿರೋ ವ್ಯಾಯಾಮ ಬೆನ್ನಿಗೆ ಮತ್ತು ಭುಜಗಳಿಗೆ, ಹಾಗೆಯೇ ಕತ್ತಿನ ಭಾಗಕ್ಕೆ ಒಳ್ಳೆಯ ವ್ಯಾಯಾಮವನ್ನು ಕೊಡುತ್ತೆ. ಸೊಂಟವನ್ನು ಬಾಗಿಸೋದ್ರಿಂದ ಸೊಂಟಕ್ಕೂ ಕೂಡ ಒಳ್ಳೆಯ ಎಕ್ಸರ್ಸೈಸ್. ನೆಕ್ಸ್ಟ್ ಎಕ್ಸರ್ಸೈಸ್ ಮಾಡ್ತೀರಾ, ಜಂಪ್ ಮಾಡಿ ಕಾಲುಗಳನ್ನು ಅಗಲ ಮಾಡೋದು, ಮತ್ತೆ ವಾಪಸ್ ಪೊಸಿಷನ್ ಬರೋದು. ಜಂಪ್ ಮಾಡುವಾಗ ಒಂದು ತಂಬ್ ರೂಲನ್ನು ಫಾಲೋ ಮಾಡ್ತೀರಾ. ಜಂಪ್ ಮಾಡಿ ಹೈಟಲ್ಲಿರುವಾಗ ಉಸಿರನ್ನ ಒಳಗಡೆ ಹಾಕೋತೀರಾ, ಕೆಳಗಡೆ ಬಿಡ್ತೀರಾ, ಕಾಲುಗಳನ್ನು ಲ್ಯಾಂಡ್ ಮಾಡ್ತಿದ್ದಾಗಲ್ಲ. ಮತ್ತೆ ಅದೇ ಥರ ಜಂಪ್ ಮಾಡುವಾಗ ಹೈಟಲ್ಲಿರುವಾಗ ಉಸಿರನ್ನ ಒಳಗಡೆ ಹೇಳ್ಕೊತೀರಾ, ಲ್ಯಾಂಡ್ ಆಗ್ತಿದ್ದಾಗೇ ಉಸಿರನ್ನ ಹೊರಗಡೆ ಬಿಡ್ತೀರಾ. ಇದನ್ನೇ ಒಂದು 8-10 ಸಲ ಮಾಡ್ತೀರಾ. ನೋಡಿ, ಇಲ್ಲಿ ಮತ್ತೊಂದು ಎಕ್ಸರ್ಸೈಸ್ ಇದೆ ನೀವು ಮಾಡುವಂಥದ್ದು. ಕೈಗಳನ್ನು ಮೇಲಕ್ಕೆತ್ತಿ ಜಂಪ್ ಮಾಡ್ತಾನೆ ಚಪ್ಪಾಳೆ ತಟ್ಟುವಂಥದ್ದು. ಉಸಿರು ಒಳಕ್ಕೆ ಮೇಲ್ಗಡೆ ಜಂಪ್ ಮಾಡ್ತೀರಾ, ಕೈಗಳನ್ನ ಮೇಲ್ಗಡೆ ಚಪ್ಪಾಳೆ ತಟ್ತೀರಾ, ಉಸಿರು ಹೊರಕ್ಕಾಗತ್ತೆ ನೀವು ಲ್ಯಾಂಡ್ ಆಗ್ತಿದ್ದಂಗೆ ಈ ಥರ. ಮತ್ತೆ ಮೇಲಕ್ಕೆ ಬಂದಾಗ ಉಸಿರನ್ನ ಒಳಗಡೆ ಹಾಕೋತೀರಾ, ಕೆಳಕ್ಕೆ ಲ್ಯಾಂಡ್ ಆಗ್ತಿದ್ದಾಗೆ ಉಸಿರನ್ನ ಹೊರಗಡೆ ಬಿಡ್ತೀರಾ. ಇದು ಇವತ್ತಿನ ಮೂರನೇ ಎಕ್ಸರ್ಸೈಸ್ ನಿಮಗೆ. ನಾಲ್ಕನೇ ಎಕ್ಸರ್ಸೈಸ್ ಮಾಡೋಣ. ಕೈಗಳನ್ನ ಮೇಲ್ಗಡೆ ಎತ್ತೋದು, ಕೈಗಳನ್ನ ಮುಗಿಯೋದು, ಮತ್ತೆ ಹಸ್ತವನ್ನು ಜೋಡಿಸೋದು, ಮತ್ತೆ ಪಾದಗಳನ್ನು ಜಾರಿಸೋದು, ಕೈಗಳನ್ನು ಬಿಡೋದು. ಪಾದಗಳು ಅಗಲ ಆಗುತ್ತೆ, ಹಸ್ತಗಳು ಮೇಲ್ಗಡೆ ಹೋಗ್ತವೆ.
ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕೈಗಳನ್ನ ಮೇಲೆ ಕೆತ್ತೀರಾ, ಕಾಲುಗಳನ್ನ ಅಗಲ ಮಾಡ್ತೀರಾ, ಕಾಲುಗಳನ್ನ ಜಾಯಿನ್ ಮಾಡ್ತೀರಾ, ಕೈಗಳನ್ನ ಲ್ಯಾಂಡ್ ಮಾಡ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ. ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ. ಮೇಲ್ಗಡೆ ಬಂದಾಗ ಉಸಿರು ಒಳಕ್ಕೆ, ಕೆಳಗಡೆ ಬಂದಾಗ ಕೈಗಳು ಉಸಿರು ಹೊರಕ್ಕೆ. ಅತ್ಯಂತ ಸರಳವಾಗಿ ಈ ಭುಜದ ರೀಜನ್ ಏನಿದೆ, ಶೋಲ್ಡರ್ ರೀಜನ್, ಅದಕ್ಕೆ ಸುಸ್ತನ್ನು ಉಂಟು ಮಾಡುತ್ತೆ, ವ್ಯಾಯಾಮವನ್ನು ಕೊಡುತ್ತೆ ಈ ಎಕ್ಸರ್ಸೈಸ್. ಕಾಲುಗಳನ್ನ ಅಗಲ ಮಾಡ್ಕೋತೀರಾ, ಕೈಗಳನ್ನು ಮೇಲೆ ಕೆತ್ತೀರಾ, ಬಲಕ್ಕೆ ಹೊರಡ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತಾ ಸೆಂಟ್ರಲ್ಲಿ ಉಸಿರನ್ನು ಒಳಗಡೆ ಹಾಕೋತೀರಾ, ಮತ್ತೆ ಎಡಕ್ಕೆ ಹೊರಡ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತಾ. ನಿಧಾನವಾಗಿ ಮಾಡಿ. ವಿಶೇಷವಾಗಿ ಮೊಣಕಾಲಲ್ಲಿ ಸ್ಟ್ರೆಚ್ಚನ್ನು ಗಮನಿಸಿ. ಮೊಣಕಾಲಿನ ಮೇಲೆ ವಿಪರೀತ ಒತ್ತಡವನ್ನು ಉಂಟು ಮಾಡುವಂಥ ಎಕ್ಸರ್ಸೈಸ್ ಇದು. ಮೊಣಕಾಲಿಗೂ ಭುಜಕ್ಕೂ ಒಳ್ಳೆಯದು. ಅಗೇನ್ ಭುಜಕ್ಕೆ ತುಂಬ ಸುಸ್ತನ್ನು ಉಂಟು ಮಾಡುತ್ತೆ, ಭುಜಗಳಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ, ಎನರ್ಜಿ ನೆಕ್ಸ್ಟ್ ಮಾಡುವಂಥದ್ದು ಕೈಗಳನ್ನ ಉಪಯೋಗಿಸುವಂಥದ್ದು. ಉಸಿರನ್ನು ಹೊರಗಡೆ ಬಿಡ್ತಾ ಬಲಗೈಯನ್ನು ಎಡಪಾದದ ಗಂಟಿಗೆ ತಾಗಿಸ್ತೀರಾ, ಅಂದರೆ ಟಚ್ ಮಾಡ್ತೀರಾ, ಅದನ್ನು ಹೋಲ್ಡ್ ಕೂಡ ಮಾಡ್ತೀರಾ. ಉಸಿರನ್ನ ಒಳಗಡೆ ತಗೊಳ್ತಾ ಮೇಲ್ಗಡೆ ಬರ್ತೀರಾ, ಪುನಃ ಉಸಿರನ್ನ ಹೊರಗಡೆ ಬಿಡ್ತಾ ಎಡಗೈಯಲ್ಲಿ ಬಲ ಪಾದದ ಗಂಟನ್ನು ಹೋಲ್ಡ್ ಮಾಡ್ತೀರಾ, ಮೇಲ್ಗಡೆ ನೋಡ್ತೀರಾ. ಉಸಿರನ್ನ ಒಳಗಡೆ ಎಳ್ಕೊಳ್ತಾ ಮತ್ತೆ ಪುನಃ ಮೇಲ್ಗಡೆ ಬಿಡ್ತೀರಾ. ಉಸಿರನ್ನ ಹೊರಗಡೆ ಬಿಡ್ತಾ ಬಲಗೈಯಲ್ಲಿ ಎಡ ಪಾದದ ಗಂಟನ್ನು ಹಿಡ್ಕೊತೀರಾ. ಜೋರಾಗಿ ಕೂಡ ಮಾಡ್ಬೋದು.
5ರಿಂದ 10 ಬಾರಿ ಎಕ್ಸಸೈಸನ್ನು ಕೂಡ ಮಾಡ್ತೀರಾ. ಪಾದಗಳನ್ನು ಮತ್ತೆ ಜಾಯಿಂಟ್ ಮಾಡಬೇಕು. ಭುಜ ಮತ್ತು ಬೆನ್ನಿನ ರೀಜನನ್ನು ಜಾಸ್ತಿ ಟಾರ್ಗೆಟ್ ಮಾಡ್ತೀವಿ ಈ ಎಕ್ಸಸೈಸಲ್ಲಿ. ಪಾದಗಳ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್, ಒಂದು 1.5 to 2 feet ಅಂತ ಅಂದ್ಕೊಳ್ಳಿ. ಸ್ಟ್ರೇಟಾಗಿ ನಿಂತ್ಕೊಳ್ಳಿ. ಆಮೇಲೆ ಕೈಗಳನ್ನ ಮೇಲೆ ಎತ್ತಿ ಮುಂದ್ಗಡೆ ಸ್ಟ್ರೆಚ್ ಮಾಡೋದು. ಎರಡು ಕೈಗಳನ್ನ ಮುಂದ್ಗಡೆ ಚಾಚ್ತೀರಾ. ಹೊಟ್ಟೆ ಭಾಗವನ್ನು ಒಂಚೂರು ಮೇಲೆ ಕೆತ್ತೀರಾ, ಎದೆ ಭಾಗವನ್ನು ಒಂಚೂರು ಮೇಲೆ ಕೆತ್ತೀರಾ. ಹೊಟ್ಟೆ ಕೇವ್ ಥರ ಆಗುತ್ತೆ. ಎಡಕ್ಕೆ ಟರ್ನ್, ಬಲಕ್ಕೆ ಟರ್ನ್ ಮಾಡ್ತೀರಾ. ಶ್ವಾಸವನ್ನು ಹೊರಗಡೆ ಬಿಡ್ತಾ ಎಷ್ಟು ಸಾಧ್ಯನೋ ಅಷ್ಟು ಟರ್ನ್ ಮಾಡುವಂಥದ್ದು. ಕೈಗಳು ಒಂದಕ್ಕೊಂದು ಸಮಾನಾಂತರವಾಗಿ ಇರ್ತವೆ. ಆಮೇಲೆ ಮತ್ತೆ ಸೆಂಟ್ರಿಗೆ ಬರ್ತೀರಾ, ಉಸಿರನ್ನು ಹೊರಗಡೆ ತಗೊಳ್ತಾ ಲೆಫ್ಟಿಗೆ ಹೋಗ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತಾ. ಎಷ್ಟು ಸಾಧ್ಯನೋ ಅಷ್ಟು ಹೊರಗಡೆ ಹೋಗೋದಕ್ಕೆ ಟ್ರೈ ಮಾಡೋದು. ಬಟ್ ಕೈಗಳು ಅದೇ ಥರ ಉಳಿತವೆ. ಪಾದಗಳಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಈ ಎಕ್ಸಸೈಸ್ಗೆ ನಿಮ್ಮ ಸೊಂಟ ಮತ್ತು ಹೊಟ್ಟೆ ಭಾಗ ಸೆಂಟ್ರಲ್ಲಿ ಉಸಿರನ್ನ ಹೊರಗಡೆ ಇಟ್ಕೊತೀರಾ, ಸೈಡ್ಗೆ ಹೋಗುವಾಗ ಉಸಿರನ್ನು ಹೊರಗಡೆ ಬಿಡ್ತೀವಿ. ಈ ಸೆಷನಲ್ಲಿ ನಾವು ಸಾಕಷ್ಟು ಭುಜ ಹಾಗೆ ಸೊಂಟದ ಭಾಗವನ್ನು ಟಾರ್ಗೆಟ್ ಮಾಡಿ ಎಕ್ಸಸೈಸನ್ನು ಮಾಡಿದ್ವಿ. ಬೆನ್ನಿಗೂ ಕೂಡ ಸಾಕಷ್ಟು ರಿಲೀಫನ್ನು ಪಡ್ಕೊಂಡ್ವಿ. ಇನ್ನು ಎಲ್ಬೋಗಳನ್ನು ಒಂಚೂರು ರಿಲ್ಯಾಕ್ಸ್ ಮಾಡೋಣ ಅಂತಾದರೆ ಕೈಗಳನ್ನ ಮುಂದ್ಗಡೆ ಸ್ಟ್ರೆಚ್ ಮಾಡ್ತೀರಾ. ಪಾಮ್ಸ್ ಫೇಸಿಂಗ್ ಸ್ಕೈ, ಅಂದರೆ ಹಸ್ತ ಮೇಲ್ಮುಖವಾಗಿರುತ್ತೆ ಈ ಥರ. ಉಸಿರನ್ನು ಹೊರಗಡೆ ಬಿಡ್ತಾ ಈ ಥರ ಭುಜದ ಮೇಲೆ ಹಸ್ತಗಳನ್ನು ಇಡ್ತೀರಾ. ಹಸ್ತ ಹೊರಗಡೆ ಸ್ಟ್ರೆಚ್ ಆಗುತ್ತೆ, ಅಂದರೆ ಮುಂದ್ಗಡೆ ಸ್ಟ್ರೆಚ್ ಆದಾಗ ಉಸಿರು ಹೊರಗಡೆ ಹೋಗುತ್ತೆ. ಭುಜದ ಮೇಲೆ ಬಂದಾಗ ತಿರ್ಗಾ ಮತ್ತೆ ಉಸಿರು ಹೊರಗಡೆ ಹೋಗುತ್ತೆ. ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ.
ಮತ್ತೆ ಭುಜದ ಮೇಲೆ ಒಂಚೂರು ವೇಟ್ ಹಾಕಿದ್ವಿ, ಅದ್ರ ಜೊತೆ ಮೊಳಕೈಗೆ ಕೂಡ ಒಳ್ಳೆ ಎಕ್ಸಸೈಸ್ ಅಂತ ಹೇಳ್ತೀವಿ. ಇದೇ ಎಕ್ಸಸೈಸನ್ನು ಮೇಲಕ್ಕೆ ಕೂಡ ಮಾಡ್ಬೋದು. ಮುಂದ್ಗಡೆ ಪಾಮ್ ಮುಂದ್ಗಡೆ ಇರುತ್ತೆ ಈ ಥರ, ಅಂದರೆ ಹಸ್ತವನ್ನು ಮುಂದ್ಗಡೆ ತೋರಿಸೋದು ಅಂತ. ಉಸಿರನ್ನ ಒಳಗಡೆ ಎಳ್ಕೊತಾ ಕೈಗಳನ್ನ ಮೇಲಕ್ಕೆ ಎತ್ತೋದು. ಮುಷ್ಟಿಯನ್ನು ಬಿಗಿತಾ, ತುಂಬ ಬಿಗಿಯಾಗಿ ಇಟ್ಕೊಳ್ಳೋದು ಬೇಡ, ಲೈಟಾಗಿ ಮುಷ್ಟಿ ಮಾಡ್ತೀರಾ ಅಷ್ಟೇ. ಉಸಿರನ್ನ ಹೊರಗಡೆ ಬಿಡ್ತಾ ಕೈಗಳನ್ನು ಕೆಳಗಡೆ. ಇದು ಕೂಡ ಮೊಳಕೈಗೆ ತುಂಬ ಒಳ್ಳೆ ವ್ಯಾಯಾಮ ಅಂತ ಹೇಳ್ಬೋದು. ಕೊನೆಗೆ ಒಂಚೂರು ಪಾದಗಳನ್ನ ಅಗಲಕ್ಕೆ ಚಾಚೋದು, ಎಡಕ್ಕೂ ಬಲಕ್ಕೂ ಬಾಗೋದು, ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ಎಡಕ್ಕೆ ಬಾಗ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ. ಸೆಂಟ್ರಲ್ಲಿ ಉಸಿರನ್ನ ಒಳಗಡೆ ಹಾಕೋತೀರಾ, ಬಲಕ್ಕೆ ಪುನಃ ಬಾಗ್ತೀರಾ, ಉಸಿರನ್ನ ಮತ್ತೆ ಹೊರಗಡೆ. ಸೊಂಟ ಮತ್ತು ಭುಜಗಳನ್ನ ರಿಲ್ಯಾಕ್ಸ್ ಮಾಡುವಂಥ ತುಂಬ ಒಳ್ಳೆ ವ್ಯಾಯಾಮ. ಹಾಗೆಯೇ ಇನ್ನೊಂದು ಎಕ್ಸಸೈಸ್ ಇದೆ, ಭುಜ ಮತ್ತು ಸೊಂಟದ ಭಾಗವನ್ನು ಫ್ರೀ ಮಾಡೋದು ಸಾಧ್ಯ ಆದಷ್ಟು. ಪಾದಗಳ ಮಧ್ಯೆ 1.5 ಫೀಟ್ ಗ್ಯಾಪು, ಈ ಥರ ಕೈಗಳನ್ನ ಬೀಸುವಂಥದ್ದು, ಫ್ರೀಯಾಗಿ ಬಿಡೋದು. ಯಾವುದೇ ಭಾಗದಲ್ಲೂ ಬಿಗಿತನ ಬೇಡ, ಬಿಗಿಯೋದು ಬೇಡ. ದೇಹದ ಭಾಗಗಳನ್ನು ಸ್ಟಿಫ್ ಆಗಿ ಮಾಡ್ಕೋಬೇಡಿ, ಆರಾಮಾಗಿ ಫ್ರೀಯಾಗಿ ಮಾಡುವಂಥ ಎಕ್ಸಸೈಸ್. ನಿಧಾನವಾಗಿ ಆದರೂ ಮಾಡಿ, ಸ್ಲೋ ಆಗಿ ಆದರೂ ಮಾಡಿ. ಕೈಗಳನ್ನ ಬೀಸ್ತಾ ಎಡಕ್ಕೂ ಬಲಕ್ಕೂ ಹೊರಳೋದು. ಹಾಗೆ ಉಸಿರಾಟದ ರೂಲ್ ಒಂದೇ ಥರ ಇರುತ್ತೆ. ಸೆಂಟ್ರಲ್ ಉಸಿರನ್ನ ಹೊರಗಡೆ ಹಾಕೋತೀರಾ, ಪಕ್ಕಕ್ಕೆ ಬೀಸ್ತಿದ್ದಂಗೆನೆ, ಬಲ ಪಕ್ಕಕ್ಕೆ ಬೀಸ್ತಿದ್ದಂಗೆನೆ ಕೈಗಳನ್ನು ಉಸಿರನ್ನ ಹೊರಗಡೆ ಬಿಡ್ತೀರಾ, ಮತ್ತೆ ಎಡಕ್ಕೆ, ಮತ್ತೆ ಸೆಂಟ್ರಲ್ ಉಸಿರನ್ನ ಹೊರಗಡೆ ಹಾಕ್ತೀರಾ, ಎಡಕ್ಕೆ ತಿರುಗಿದ್ದಂಗೆ ಉಸಿರನ್ನ ಹೊರಗಡೆ ಬಿಡ್ತೀರಾ. ಎಷ್ಟು ಜೋರಾಗಿ ಕೂಡ ಮಾಡ್ಬೋದು. ನಿಧಾನವಾಗಿ ಮಾಡ್ಬೋದು. ರಿಲ್ಯಾಕ್ಸೇಷನ್ ಬೇಕು ಅಂದರೆ ತುಂಬ ಹೊತ್ತು ಕೂಡ ಇದನ್ನು ಮಾಡ್ಬೋದು. ಆರಾಮಾಗಿ ಯಾರು ಬೇಕಾದ್ರೂ ಮಾಡುವಂಥ ಎಕ್ಸಸೈಸು, ತುಂಬ ಟೆನ್ಷನ್ ಏನೂ ಇಲ್ಲ. ಮನಸ್ಸನ್ನು ಫ್ರೀಯಾಗಿ ಮಾಡುತ್ತೆ ಈ ಥರ ಕೈಗಳನ್ನು ಬೀಸೋದು. ಭುಜ, ಬೆನ್ನು, ಕೈ ಕಾಲುಗಳಿಗೂ ಕೂಡ ಆರಾಮವನ್ನು ಕೊಡುತ್ತೆ.
ಈಗ ಒಂದು ಭಾಗದಲ್ಲಿ ಒಂಚೂರು ಟೈಟ್ನೆಸ್ ಕಾಣಿಸ್ಕೋಬೋದು, ಅದು ಅಂದರೆ ಮೊಣಕಾಲು. ಇಷ್ಟೊತ್ತು ನಾವು ಭುಜದ ಎಕ್ಸಸೈಸು, ಸೊಂಟದ ಎಕ್ಸಸೈಸ್ ಇದನ್ನೆಲ್ಲ ಮಾಡಿದ್ವಿ. ಆ ಭಾಗಗಳನ್ನ ರಿಲ್ಯಾಕ್ಸ್ ಕೂಡ ಮಾಡ್ತೀವಿ. ಆದರೆ ಒತ್ತಡ ನಿಮ್ಮ ಮೊಣಕಾಲುಗಳ ಮೇಲೆ, ಮೊಣಕಾಲುಗಳು ಬಹಳ ದಣಿದಿರ್ತಾವೆ. ಇಷ್ಟೊತ್ತು ನಿಂತ್ಕೊಂಡು ಇದ್ವಿ ನಾವು. ಈ ದಣಿವನ್ನು ನಿವಾರಿಸ್ಕೊಳ್ಳೋದಕ್ಕೆ ನೋಡಿ ಈ ಥರ ಎಕ್ಸಸೈಸು. ಒಂದು ಕಾಲಲ್ಲಿ ನಿಲ್ಲುವಂಥದ್ದು, ಮತ್ತೊಂದು ಕಾಲನ್ನು ಮೇಲ್ಗಡೆ ಎತ್ತೋದು. ಸೈಡ್ ವ್ಯೂಯಿಂದ ಮತ್ತೊಂದು ಸಲ ತೋರಿಸ್ತೀನಿ. ಸ್ಟ್ರೈಟಾಗಿ ನಿಲ್ತೀರಾ. ಈ ಎಕ್ಸಾಂಪಲಲ್ಲಿ ನಾನು ಬಲ ಮೊಣಕಾಲನ್ನು ಮಡಚಿ ಮೇಲ್ಗಡೆ ಎತ್ತಿ ಇಟ್ಕೊಂಡಿದ್ದೀನಿ. ಒಂಟಿ ಕಾಲಲ್ಲಿ ನಿಂತಿದ್ದೀನಿ, ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀನಿ ಕೈಗಳ ಮೂಲಕ. ಈ ಥರ 90 ಡಿಗ್ರಿ ಕೂಡ ಮಾಡ್ಬೋದು. ಆಗ ಪೃಷ್ಠಕ್ಕೆ ನಿಮ್ಮ ಹಿಮ್ಮಡಿಯನ್ನು ತಾಗಿಸೋ ಮೂಲಕ ನಿಂತ್ಕೊಂಡ್ರೆ ಚೆನ್ನಾಗಾಗತ್ತೆ. ಭಾಳಷ್ಟು ಜನರ ಹತ್ರ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರ್ಬೋದು, ಮಾಡಿದರೂ ತುಂಬ ಹೊತ್ತು ಮಾಡೋದಕ್ಕಾಗದೇ ಇರ್ಬೋದು. ಇಮಿಡಿಯೇಟಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ಆಮೇಲೆ ರಿಲೀವ್ ಮಾಡೋದು ಒಳ್ಳೆಯದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಮಾಡಿ, ತುಂಬ ಟೆನ್ಷನ್ ಮಾಡ್ಕೋಬೇಡಿ, ತುಂಬ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡಬೇಡಿ. ಒತ್ತಡ ಮಾಡ್ಕೊಳ್ಳೋಂಥ ವಿಚಾರ ಇರಲ್ಲ. ಕಾಲುಗಳನ್ನು ಈ ಥರ ಮೇಲಕ್ಕೆ ಕೂಡ ತರ್ಬೋದು. ಬಲಗಾಲನ್ನು ಮೇಲಕ್ಕೆ ತರೋದು, ಎದೆಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡೋದು, ಅದು ಕೂಡ ಒಳ್ಳೆಯ ವ್ಯಾಯಾಮ. ಹಾಗೆಯೇ ಮಂಡಿಯನ್ನು ಮೂಗಿಗೆ ಟಚ್ ಮಾಡೋದು, ಅದು ಕೂಡ ಓಕೆ. ಬಲಗಾಲನ್ನು ರಿಲ್ಯಾಕ್ಸ್ ಮಾಡಬೇಕು. ಎಡಗಾಲಿಗೆ ಇದೇ ಥರದ ಎಕ್ಸಸೈಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಂಪೂರ್ಣವಾಗಿ ಬಲಗಾಲಿನ ಮೇಲೆ ನಿಲ್ತಾ ಇದ್ದೀನಿ. 90 ಡಿಗ್ರಿ ಕೂಡ ಮಾಡ್ತೀನಿ. ಭುಜಕ್ಕೂ ಕೂಡ ರಿಲೀಫನ್ನು ಒದಗಿಸುತ್ತೆ, ಯಾಕೆಂದರೆ ಎಡಗಾಲಿನ ವೇಟ್ ಪೂರ್ತಿ ಭುಜಗಳ ಮೇಲಿರುತ್ತೆ ಕೈಗಳಲ್ಲಿ ಇಟ್ಕೊಂಡಾಗ. ಮೊಣಕಾಲಿಗೆ ಬಹಳ ಒಳ್ಳೆಯ ರಿಲ್ಯಾಕ್ಸೇಷನ್ ಕೊಡುವಂಥ ಎಕ್ಸಸೈಸ್. ಉಸಿರನ್ನ ಒಳಗಡೆ ಎಳ್ಕೊತಾ ಕಾಲನ್ನು ಮೇಲಕ್ಕೆ ಎತ್ತೀರಾ, ಒಂದು ಕಾಲನ್ನು ಮೊಣಕಾಲಲ್ಲಿ ಮಡಚೋ ಮೂಲಕ ಹೊರಗಡೆ ಬಿಡ್ತೀರಾ ಉಸಿರನ್ನ ಕೆಳಗಡೆ ತರೋದು. ಇದೇ ಎಕ್ಸಸೈಸನ್ನು ಇನ್ನೊಂದು ಥರ ಕೂಡ ಮಾಡ್ಬೋದು. ಕೈ ಮತ್ತೆ ಒಂದು ಕೈ ಮತ್ತೆ ಕಾಲನ್ನು ಸೈಮಲ್ಟೇನಿಯಸ್ ಆಗಿ ಮೇಲಕ್ಕೆ ಎತ್ತೋದು, ಉಸಿರನ್ನ ಒಳಗಡೆ ಎಳ್ಕೋದು. ಎಡಗಾಲು ಮತ್ತು ಎಡಗೈಯನ್ನು ಮೇಲಕ್ಕೆ ಎತ್ತಿದ್ದೀನಿ, ಕೆಳಗಡೆ ತರ್ತೀನಿ, ಉಸಿರನ್ನ ಹೊರಗಡೆ ಬಿಡ್ತಾ ಸ್ಟ್ಯಾಂಡಿಂಗ್ ಪೊಸಿಷನ್ ಪುನಃ ನಿಲ್ತೀನಿ. ಬಲಗಾಲು ಮತ್ತು ಬಲಗೈಯನ್ನು ಮೇಲಕ್ಕೆ ಎತ್ತೀನಿ, ಕೆಳಗಡೆ ಬಿಡ್ತೀನಿ, ಉಸಿರನ್ನ ಹೊರಗಡೆ ಬಿಡ್ತಾ, ಉಸಿರು ಒಳಕ್ಕೆ, ಉಸಿರು ಹೊರಗೆ, ಉಸಿರು ಒಳಕ್ಕೆ, ಉಸಿರು ಹೊರಗೆ.
ಇದನ್ನು ಇನ್ನೊಂದು ಥರ ಕೂಡ ಮಾಡ್ಬೋದು. ಆರಾಮವಾಗಿ ನಡೆದಾಡೋದು. ಇಷ್ಟೊಂದು ಎತ್ತಕ್ಕೆ ಸಾಧ್ಯ ಆಗದೆ ಇದ್ರೆ, ಎಲ್ಲರ ಹತ್ರನೂ ಈ ಥರ ಎತ್ತೋದಕ್ಕೆ ಸಾಧ್ಯ ಆಗದೆ ಇರ್ಬೋದು ಕಾಲುಗಳಲ್ಲಿ, ಅವ್ರೇನು ಮಾಡ್ಬೋದು, ಜಸ್ಟ್ ಇಷ್ಟೇ ವಾಕಿಂಗ್, ಉಸಿರಾಟದ ಜೊತೆ ಎಷ್ಟಾಗುತ್ತೋ ಅಷ್ಟು ಮಾಡಿ. ಆರಾಮವಾಗಿ ವಾಕಿಂಗ್ ಮಾಡೋದು ಕೂಡ ಏನು ಲಾಸ್ ಇಲ್ಲ, ತುಂಬ ಪ್ರಯೋಜನ ಇದೆ. ಈ ಥರ ವಾಕಿಂಗ್ ಕೂಡ ಮಾಡ್ಬೋದು ಸೊಂಟದ ಮೇಲೆ ಕೈ ಇಟ್ಕೊಂಡು. ಅಥವಾ ಒಂಚೂರು ಭುಜಗಳನ್ನ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ, ಕತ್ತನ್ನು ಒಂಚೂರು ಪ್ರೆಸ್ ಮಾಡಿಕೊಂಡು ಭುಜವನ್ನು ರಿಲ್ಯಾಕ್ಸ್ ಮಾಡಬೇಕು ಅಂತ ಅನಿಸಿದ್ರೆ, ಈ ಥರ ಕೈಗಳನ್ನ ಇಂಟರ್ಲಾಕ್ ಮಾಡಿ, ಹಸ್ತಗಳನ್ನು ಇಂಟರ್ಲಾಕ್ ಮಾಡಿ ಕತ್ತಿನ ಹಿಂದೆ ಹಸ್ತಗಳನ್ನ ಇಡಿಸೋದು, ಆರಾಮವಾಗಿ ವಾಕಿಂಗ್ ಮಾಡೋದು. ಭುಜಗಳನ್ನ ಮೇಲಕ್ಕೆ ಎತ್ತುತ್ತೆ, ಎದೆ ಸ್ಟ್ರೈಟ್ ಆಗುತ್ತೆ, ಕೈಕಾಲುಗಳು ಆರಾಮವಾಗಿ ಫ್ರೀ ಆಗ್ತವೆ. ಆರಾಮಾಗಿ ಮಾಡುವಂಥ ವಾಕಿಂಗ್ ಇದು. ಎಷ್ಟೊತ್ತು ಬೇಕಿದ್ರು ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೈಗಳನ್ನ ಮುಂದ್ಗಡೆ ಕಟ್ಕೋಬೋದು, ಹಿಂದ್ಗಡೆ ಕೂಡ ಕಟ್ಕೋಬೋದು. ಬೆನ್ನು ಇನ್ನಷ್ಟು ಸ್ಟ್ರೈಟ್ ಆಗೋದಕ್ಕೆ ಅವಕಾಶ ಆಗುತ್ತೆ ಹಿಂದ್ಗಡೆ ಕೈಗಳನ್ನ ಕಟ್ಕೊಂಡು. ಈ ವಾಕಿಂಗನ್ನು ಒಂದು 15ರಿಂದ 20 ನಿಮಿಷ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬೇರೆ ಬೇರೆ ಪೋಸ್ಗಳಲ್ಲಿ ಭುಜ ಮತ್ತು ಕೈಗಳನ್ನ ಇರಿಸೋ ಮೂಲಕ ಇನ್ನಷ್ಟು ಪ್ರಯೋಜನವನ್ನು ಕೂಡ ಪಡ್ಕೋಬೋದು. ಕೈಗಳನ್ನ ಈ ಥರ ಮೇಲಕ್ಕೆ ಎತ್ತಿದ್ರೆ ಆಗುತ್ತೆ. ಈ ಥರ ಇಟ್ಕೋಬೋದು. ಕ್ರೌನ್ ಆಫ್ the head ಅಂದರೆ ತಲೆಯ ಮೇಲ್ಭಾಗದಲ್ಲಿ ಕೈಗಳನ್ನ ಇರಿಸೋದು, ಕೈಗಳನ್ನ ಮೇಲ್ಗಡೆ ಕಟ್ಕೊಳ್ಳೋದು. ಇದು ಕೂಡ ಭುಜಗಳನ್ನ ಮೇಲಕ್ಕೆತ್ತುವಂಥ, ಭುಜಗಳಿಗೆ ಪವರ್ ಕೊಡುವಂಥ ವ್ಯಾಯಾಮ. ಬಟ್ ಆರಾಮವಾಗಿ ನಡೆಯುತ್ತೆ, ಯಾವುದಕ್ಕೂ ಏನೂ ಟೆನ್ಷನ್ ಇಲ್ಲ. ಸಾಧ್ಯ ಇದ್ರೆ ಮಾತ್ರ ಇವುಗಳನ್ನೆಲ್ಲ ಮಾಡಿ. ಮುಂದ್ಗಡೆ ಸ್ಟ್ರೆಚ್ ಮಾಡ್ಕೊಂಡು ಕೂಡ ಮಾಡಿ, ಸೈಡಿಗೆ ಸ್ಟ್ರೆಚ್ ಮಾಡ್ಕೊಂಡು ಕೂಡ ಮಾಡಿ. ಸ್ಲೋ ಆಗಿ ಮಾಡಿದ್ರು ಒಳ್ಳೆಯದೇ. ಸ್ಲೋ ಆಗಿ ಮಾಡಿದರೆ ರಿಲ್ಯಾಕ್ಸೇಷನ್ ಕೊಡುತ್ತೆ, ಜೋರಾಗಿ ಮಾಡಿದರೆ ಒಳ್ಳೆ ವ್ಯಾಯಾಮ ಆಗುತ್ತೆ.
ಈ ಥರ ಎಡಕ್ಕೂ ಬಲಕ್ಕೂ ವಾಲೋ ಮೂಲಕ ಸೊಂಟ ಮತ್ತು ಮೊಣಕಾಲುಗಳನ್ನು ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಒಂಚೂರು ಅಗಲ ಮಾಡಿ, ಒಂದು 4-5 ಫೂಟಿಗೆ ಕಾಲುಗಳ ಮಧ್ಯೆಯ ಗ್ಯಾಪನ್ನು ಎಕ್ಸ್ಟೆಂಡ್ ಮಾಡಿ, ಹಿಪ್ಪನ್ನು ಕೂಡ ರೊಟೇಟ್ ಮಾಡಿ ಇನ್ನಷ್ಟು ರಿಲ್ಯಾಕ್ಸೇಷನ್ನ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಿಂದ್ಗಡೆ ಉಸಿರನ್ನು ಒಳಗಡೆ ಹಾಕೋತೀರಾ, ಮುಂದ್ಗಡೆ ಬರುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಒಂಚೂರು ಗ್ಯಾಪನ್ನು ಕಡಿಮೆ ಮಾಡ್ಕೊಂಡು ಕೂಡ ಮಾಡಬೇಕು. ಡೈಜೆಷನ್ ಜಾಸ್ತಿ ಮಾಡುತ್ತೆ, ಇಲ್ಲಿರೋ ಕೊಬ್ಬನ್ನು ಕರಗಿಸುತ್ತೆ, ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ. ಈ ಹಿಪ್ ರೊಟೇಷನ್ನ ಮಹಿಮೆ ಏನು ಅದನ್ನು ಈಗ ಹೇಳ್ತೀನಿ. ಡೈಜೆಷನ್ ಜಾಸ್ತಿ ಮಾಡುತ್ತೆ. ಈ ಬೆಲ್ಲಿ ಫ್ಯಾಟ್ ಅಂತ ಇರುತ್ತೆ, ಈ ಥರ ಕೊಬ್ಬು, ಅದನ್ನು ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಗ್ಯಾಸ್ಟ್ರಿಕನ್ನು ಕಮ್ಮಿ ಮಾಡುತ್ತೆ. ಈ ಸೊಂಟದ ಭಾಗವನ್ನು ಭಾಳ ಸ್ಟ್ರೆಂತನ್ನು ಜಾಸ್ತಿ ಮಾಡುತ್ತೆ. ಸೊಂಟದ ಭಾಗದಲ್ಲಿ ಹಿಪ್ ರೀಜನಲ್ಲಿ ಭಾಳ ನಿಮಗೆ ಶಕ್ತಿ ಅನುಭವ ಆಗುತ್ತೆ, ಎನರ್ಜಿ ಫೀಲ್ ಆಗುತ್ತೆ. ಹಾಗೆಯೇ ಒಂದು ಆಸನವನ್ನು ಕೂಡ ಈ ಸೆಷನ್ ಹೇಳ್ಕೊಡ್ತೀನಿ. ಭಾಳ ವಿಶೇಷವಾದಂಥ ಆಸನ ಅದು. ನಿಮ್ಮ ಪಾದಗಳ ಸ್ಟ್ರೆಂತನ್ನು ಜಾಸ್ತಿ ಮಾಡುವಂಥದ್ದು.
ಅದರ ಜೊತೆಯಲ್ಲಿ ಫೋಕಸನ್ನು ಜಾಸ್ತಿ ಮಾಡುವಂಥ ಎಕ್ಸಸೈಸ್ ಅದು. ಹಾಗೆಯೇ ಹೈಟ್ ಜಾಸ್ತಿ ಆಗೋದಕ್ಕೆ, ಈ ಮಕ್ಕಳಿಗೆ ಅಥವಾ ಯುವಕರಿಗೆ ಹೈಟ್ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾರೆ. ಅಂದರೆ ನಿಮ್ಮ ಹೈಟ್ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ನೀವು ಎಕ್ಸಸೈಸನ್ನು ಖಂಡಿತ ಮಾಡಬೇಕು. ಅಂದರೆ ದೇಹದ ಭಾಗಗಳು ಸ್ಟ್ರೆಚ್ ಆಗಿ ಬರುತ್ತೆ, ಕೈಗಳು ಉದ್ದ ಆಗ್ತವೆ, ಕಾಲುಗಳು ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ಸೊ ಕೈಕಾಲುಗಳ ಪೋಷಣೆ ಮತ್ತು ಹೈಟು ಅದಕ್ಕೂ ಕೂಡ ಈ ಎಕ್ಸಸೈಸ್ ಸಂಬಂಧಪಟ್ಟಿದೆ ತುಂಬ ಮುಖ್ಯ. ತಾಡಾಸನವನ್ನು ಮಾಡೋದಕ್ಕೆ ನೇರವಾಗಿ ನಿಲ್ತೀರ, ಕಾಲುಗಳನ್ನ ಜಾಯಿನ್ ಮಾಡಿಕೊಂಡು ಪಾದಗಳು ಜಾಯಿನ್ ಆಗಿರ್ತವೆ, ನೇರವಾಗಿ ನಿಲ್ತೀರ. ಜಾಯಿನ್ ಆಗಕ್ಕೆ ಸಾಧ್ಯ ಆಗಿಲ್ಲ ಅಂತ ಆದರೆ ಒಂದು ಸ್ವಲ್ಪ ಗ್ಯಾಪನ್ನು ಇಟ್ಕೊಳ್ಳಿ. ಕೆಲವು ಜನರಿಗೆ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಡಿಫಿಕಲ್ಟಿ ಇರುತ್ತೆ, ಪರವಾಗಿಲ್ಲ. ನಾನು ಕಾಲುಗಳನ್ನು ಜಾಯಿನ್ ಮಾಡ್ತಾ ಇದ್ದೀನಿ, ಕೈಗಳನ್ನು ಸ್ಟ್ರೆಚ್ ಮಾಡ್ತೀನಿ. ಈ ಥರ ಬೆರಳುಗಳನ್ನು ಇಂಟರ್ಲಾಕ್ ಮಾಡ್ತಾ ಕ್ರೌನ್ ಆಫ್ the head ಅಂದರೆ ತಲೆಯ ಮೇಲ್ಭಾಗದಲ್ಲಿ ಸಪಾಟಾಗಿ ಹಸ್ತಗಳನ್ನು ಇಡ್ತೀವಿ. ಮುಂದ್ಗಡೆ ನೋಡುವಂಥದ್ದು, ಮುಂದ್ಗಡೆ ಯಾವ ಆಬ್ಜೆಕ್ಟ್ ಇದೆಯೋ ಅಲ್ಲಿ ಪಾಯಿಂಟ್ ಮಾಡ್ಕೊಳ್ಳಿ, ಅದನ್ನು ಟಾರ್ಗೆಟ್ ಮಾಡ್ಕೊಳ್ಳಿ, ಅದನ್ನು ನೋಡೋದಕ್ಕೆ ಟ್ರೈ. ಸ್ಟ್ರೇಟಾಗಿ ನಿಲ್ತೀರ. ಮತ್ತೆ ಕೈಗಳನ್ನು ಮತ್ತೆ ಪಾದ ಹಿಮ್ಮಡಿಗಳನ್ನು ಸೈಮಲ್ಟೇನಿಯಸ್ ಆಗಿ ಎತ್ತೀರ. ಹಾಗೇನೆ ಹಸ್ತವನ್ನು ಆಕಾಶ ನೋಡೋ ಥರ ಮೇಲ್ಮುಖವಾಗಿ ಮಾಡ್ತೀರ. ಮುಂದ್ಗಡೆನೆ ನೋಡ್ತಾ ಇರ್ತೀರ. ಕೈಗಳು ಕಿವಿಯನ್ನು ಟಚ್ ಆಗಿ ಮೇಲ್ಗಡೆ ಹೋಗ್ತವೆ. ಇದೇ ಥರ ಪೋಸನ್ನು ಎಷ್ಟು ಸಾಧ್ಯನೋ ಅಷ್ಟೊತ್ತು ಇಟ್ಕೊಳ್ಳೋದು. ಹಾಗಂತ ತುಂಬ ತಲೆ ಕೆಡಿಸ್ಕೋಬಾರ್ದು, ತುಂಬ ಹೊತ್ತು ಇಟ್ಕೊಳ್ಳೋದಕ್ಕೂ ಟ್ರೈ ಮಾಡಬಾರ್ದು. ಹಿಮ್ಮಡಿ ಮೇಲಕ್ಕೆ, ಕಾಲು ಬೆರಳಿನ ಮೇಲೆ ನಿಲ್ಲುವಂಥದ್ದು. ಪೊಸಿಷನ್ನ ಕಾಯ್ಕೊಳ್ಳೋದು, ಸ್ವಾಭಾವಿಕವಾಗಿ ಉಸಿರಾಡೋದು. ಪಾದಗಳಲ್ಲಿನ ಒತ್ತಡವನ್ನು ಗಮನಿಸಿ, ಕೈಗಳಲ್ಲಿನ ಒತ್ತಡವನ್ನು ಗಮನಿಸಿ, ಹಸ್ತಗಳಲ್ಲಿನ ಒತ್ತಡವನ್ನು ಗಮನಿಸಿ, ಎದುರುಗಡೆ ನೋಡ್ತಾ ಉಳಿಯುವಂಥದ್ದು ಎಷ್ಟೊತ್ತಾಗುತ್ತೋ ಅಷ್ಟು. ಕೆಳಗಡೆ ಬರ್ತೀರಾ ನಿಧಾನಕ್ಕೆ, ಹಿಮ್ಮಡಿ ನೆಲವನ್ನು ಟಚ್ ಮಾಡುತ್ತೆ. ಅದೇ ಥರ ಹಸ್ತಗಳು ವಾಪಸ್ ಆಗ್ತವೆ, ತಲೆ ಮೇಲೆ ಬಂದು ಕುತ್ಕೋತವೆ.
ಕೈಗಳನ್ನು ಅಗಲಕ್ಕೆ ಚಾಚ್ತೀರ ವಾಪಸ್ ಪೊಸಿಷನ್ಗೆ ಬರೋದಕ್ಕೋಸ್ಕರ. ಹಸ್ತ ನೆಲವನ್ನು ನೋಡ್ತಾ ಇರುತ್ತೆ. ಹಾಗೆ ಕೈಗಳು ವಾಪಸ್ ಪೊಸಿಷನ್ಗೆ ಬರ್ತವೆ, ನೇರವಾಗಿ ನಿಂತು. ಇದನ್ನು ತಾಡಾಸನ ಅಂತ ಕರಿತೀವಿ. ಮೇಲೆ ಹೇಳಿದ ಪ್ರಯೋಜನಗಳು ಇದರಿಂದ ಉಂಟಾಗುತ್ತೆ. ಫೋಕಸನ್ನು ಜಾಸ್ತಿ ಮಾಡುತ್ತೆ, ಜೊತೆಯಲ್ಲಿ ಮಾನಸಿಕ ಸ್ಥಿರತೆ, ನೆಮ್ಮದಿಯನ್ನು ಕೊಡುವಂಥ ಒಂದು ಸುಂದರವಾದಂಥ ಯೋಗಾಸನ ಇದು. ಸ್ವಲ್ಪ ಹೊತ್ತು ನಿಂತು ರಿಲ್ಯಾಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಕಾಲುಗಳನ್ನು ಅಗಲ ಮಾಡಿ ರಿಲೀವ್ಡ್ ಪೊಸಿಷನಲ್ಲಿ ನಿಂತ್ಕೊಳ್ಳುವಂಥದ್ದು. ಈ ಎಕ್ಸಸೈಸ್ ಜೊತೆ ಇವತ್ತಿನ ಸೆಷನ್ ಎಂಡ್ ಆಗುತ್ತೆ. hariom, ನಮಸ್ತೆ.